ಹಾಯ್ ಮಾಡು ನಮ್ಮ ವ್ಲಾಗ್ಗೆ.
ಇವಾಗ ಬಂದವಳೆ ಬೆಳಗ್ಗೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಅತ್ತೆ ಅತ್ತೆ ಮನೇಲಿ ಹಬ್ಬ ಇರೋ ಕಾರಣ ನಾನು ಏನೂ ಇಲ್ಲ, ಕಾಲು ಗಂಟೆ ಲೇಟಾಗಿ ಬಂದಿದ್ದೀನಿ ಅಷ್ಟೇ. ಇವಳಾದರೆ ಹನ್ನೆರಡು ಗಂಟೆಗೆ ಬಂದಿದ್ಲು, ನಾನು ಬೇಗನೆ ಬಂದಿದ್ದೆ. ಇಡ್ಲಿ ಸಾಂಬಾರು ಮಾಡೋಕ್ಕೆ ನನ್ನ ಬರೋಕ್ಕೆ ಹೇಳಿದ್ಲು. ಅವಳು ಆಲ್ರೆಡಿ ಇಡ್ಲಿ ಎಲ್ಲ ಮಾಡ್ತಾಯಿದ್ಲು. ನಾನು ಇಡ್ಲಿ ಸಾಂಬಾರೆಲ್ಲ ರೆಡಿ ಮಾಡಿದೆ, ತಿನ್ಕೊಂಡು ಅಷ್ಟರಲ್ಲಿ ಪಲ್ಲವಿ ಅಕ್ಕ ಬಂದರು. ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ನಮ್ಮೂರ ಕಡೆ ಕರೆಂಟೆಲ್ಲ ಟೈಮಿಂಗ್ಸ್ ಆಗಿಬಿಟ್ಟಿದೆ ಇವಾಗ ಇವಾಗ. ಅವಳೊಬ್ಬಳೇ ವಡೆ ಎಲ್ಲ ತಟ್ತಾ ಇದ್ಲಲ್ಲ ಅಂತ ಅಂದ್ಬಿಟ್ಟು ನಾನು ಎಲ್ಲ ಹೆಲ್ಪ್ ಮಾಡ್ತಾಯಿದ್ದೆ. ಅವಳು ಒಳೆ ವಡೆ ಮಾಡೋದು, ನಾನು ಬೋಂಡ ಮಾಡೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಅವಳು ವಡೆ ತುಂಬ ಚೆನ್ನಾಗಿ ಮಾಡ್ತಾಳೆ, ಯಾವಾಗಲೂ ಅಷ್ಟೇ ಎಲ್ಲ ಕರೆಕ್ಟಾಗಿ ಹಾಕಿ ಚೆನ್ನಾಗಿ ಮುದುಕಿ ಥರ ಮಾಡ್ತಾಳೆ ಎಲ್ಲನೂ ಕೆಲಸನೂ. ಹಾಯ್ ಮಾಡು ಅಂದೆ ಅವಳಿಗೂ, ಎರಡು ಕೈಯಲ್ಲೂ ಇದೆ, ಹಾಯ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ತಾಯಿದ್ಲು. ಅಲ್ಲಿಂದ ನನ್ನ ತಮ್ಮಂಗೆ ಒಂದು ಕೆಲಸ ಕೊಟ್ಟಿದ್ವಿ. ಅವ್ನು ಬೆಳಗ್ಗೆಯಿಂದನೂ ಮಾಡ್ತಾನೇ ಇದ್ದಾನೆ. ಯಾವ ಕೆಲಸ ಗೊತ್ತಾ, ನೀವೇ ನೋಡಿ. ಗೆಣಸು ಕಟ್ ಮಾಡೋದು ಹಿಂಗೆ ಮಾಡ್ತಾನೆ ಇಲ್ಲ ಅವನು. ಬೆಳಗ್ಗೆ ಹತ್ತು ಗಂಟೆ ಸ್ಟಾರ್ಟ್ ಮಾಡಿರೋದಕ್ಕೆ ಒಂದು ಎರಡು ಗಂಟೆ ಮೂರು ಗಂಟೆ ಅಷ್ಟರಲ್ಲಿ ಮುಗಿಸಿದ್ದಾನೆ. ಇದು ನಮ್ಮ ಅತ್ತೆ ಮನೆ ನಾಯಿ ಕಿಂಚ ಅಂತ. ಅಲ್ಲಿಂದ ನಮ್ಮ ಅಕ್ಕ ಎಲ್ಲ ವೀಡಿಯೋ ಮಾಡ್ತಾ ಇದ್ದಾರೆ. ಅಲ್ಲಿಂದ ಇದು ನಮ್ಮ ಐಶು, ಅವಳಿಗೆ ಎಲ್ಲ ಕಡೆ ಬರೋದಕ್ಕೆ ತುಂಬ ಇಷ್ಟ, ಬಟ್ ಓಡಾಡೋಕ್ಕಾಗಲ್ವಲ್ಲ, ಅದಕ್ಕೆ ಅವಳು ಎಲ್ಲೂ ಬರಲ್ಲ. ಬಟ್ ಹಬ್ಬಗಳಲ್ಲಿ ಕರ್ಕೊಬರ್ತೀವಿ. ಅಲ್ಲಿಂದ ನಾನು ವಡೆ ಎಲ್ಲ ಎತ್ತಾಕ್ತಾಯಿದ್ದೆ. ಟೈಮ್ ಆಗೋಗಿತ್ತು ಅಂತ ಮಾಡ್ತಾಯಿದ್ವಿ. ಕರೆಂಟ್ ಹೋಗುತ್ತೆ ಅಂತ ಎಲ್ಲ ಮರೆ ಪ್ರಿಪೇರ್ ಮಾಡ್ಕೊಂಡಿದ್ವಿ. ನಮ್ಮ ಅಕ್ಕ ನೋಡಿ ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ. ನಮ್ಮ ಕಡೆ ಹಾಗೆಯೇ ಒಂದು ಕೆಲಸ ಆದ ತಕ್ಷಣ ಪಾತ್ರೆ ಎಲ್ಲ ತೊಳೆದು ಆಮೇಲೆ ಬೇರೆ ಕೆಲಸ ರೆಡಿ ಮಾಡ್ತೀವಿ. ನನಗೆ ಪೂಜೆ ಮಾಡೋಕ್ಕೆ ಹೇಳಿದ್ರು, ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಎಲ್ಲೋದ್ರೂ ಇದೊಂದು ಕೆಲಸ ನನಗೆ ಚೆನ್ನಾಗಿ ಕೊಡ್ತಾರೆ ಪೂಜೆ ಮಾಡೋದು. ಅಂದರೆ ಫಸ್ಟು ಅಡುಗೆ ಎಲ್ಲ ನೀಟಾಗಿ ಆಗಲಿ ಅನ್ನೋದಕ್ಕೆ ಪೂಜೆ ಮಾಡೋದು. ನಮ್ಮ ಮನೇಲೂ ಅಷ್ಟೇ, ನಮ್ಮ ಅತ್ತೆ ಮನೆಯಲ್ಲೂ ಅಷ್ಟೇ, ಎಲ್ಲರ ಮನೇಲೂ ಹಾಗೆಯೇ. ಅಲ್ಲಿಂದ ಪೂಜೆ ಮಾಡಿದ್ವಿ. ನಮ್ಮ ಅಕ್ಕ ಇನ್ನೊಂದು ಸ್ಟವೆಲ್ಲ ಹಚ್ಚಿ ಎಡಕ್ಕೆ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಇವಾಗ ನೋಡಿ ಮಟನ್ ಹೇಗೆ ಇಟ್ಕೊಂಡಿದ್ದಾರೆ. ಅಂದರೆ ಮಟನ್ ಬೇಗ ಬೇಯಲ್ವಲ್ಲ, ಅದಕ್ಕೆ ವಿಷಿಲ್ ಹೊಡ್ಸ್ಕೊಬಿಡೋದ ಅಂತ ಎಲ್ಲನೂ ಹಾಕ್ತಾ ಇದ್ದಾರೆ. ಅಂದರೆ ಈರುಳ್ಳಿ ಅರಿಶಿನದ ಜೊತೆಗೆ ಫಸ್ಟ್ ಬೇಯಿಸ್ಕೊತೀವಿ, ಆಮೇಲೆ ನಾವು ಸಾಂಬಾರು ಮಾಡ್ತೀವಿ. ಯಾಕಂದರೆ ಮಟನ್ ಬೇಗ ಬೇಯೋದಿಲ್ಲ, ಆ ಕಾರಣವಾಗಿ ಈ ಥರ ಮಾಡ್ತೀವಿ. ನೋಡಿ ಹೇಗಾಗ್ತಿದೆ. ಅಲ್ಲಿಂದ ಮಟನ್ನೆಲ್ಲ ಬೇಯೋಕೆ ಹಾಕ್ಬಿಟ್ಟು ಗೊಜ್ಜಿಗೆ ಇನ್ನೂ ಒಂದು ಸ್ಟವಲ್ಲಿ ಗೊಜ್ಜಿಗೆ ರೆಡಿ ಮಾಡ್ತಾಯಿದ್ವಿ. ಇದು ಬೋಟಿ ಗೊಜ್ಜು, ಅದಕ್ಕೆ ಒಂದು ಗೆಣಸು ತಂದಿದ್ವಿ, ಅದ್ರಲ್ಲಿ ಮಾಡೋದ ಅಂತ ಡಿಸೈಡ್ ಮಾಡಿಕೊಂಡು ಆಲ್ರೆಡಿ ಸಾಂಬಾರು ನೋಡಿ ಇಷ್ಟು ರೆಡಿ ಆಯಿತು. ಅಲ್ಲಿ ಎಲ್ಲ ರೆಡಿ ಮಾಡಿ ಲಾಸ್ಟಲ್ಲಿ ಮುದ್ದೆ ಫೈನಲ್ ಇತ್ತು. ಯಪ್ಪ, ಮುದ್ದೆ ಮಾಡೋಕ್ಕಂತೂ ಸಖತ್ ಕಷ್ಟ ಆಯಿತು.
ಎಲ್ಲರ ಮನೇಲೂ ಹಬ್ಬ ಇರುತ್ತೆ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿದ್ವಿ. ಎಲ್ಲ ಫೈನಲ್ ರೆಡಿ ಆಯಿತು. ಮೊಟ್ಟೆ ಒಂದು ಹಿಡ್ದಿರಲಿಲ್ಲ, ನಮ್ಮ ಅಪ್ಪ ಹಿಡಿತಾ ಇದ್ಲು. ಅಲ್ಲಿಂದ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ನಮ್ಮ ಸಾಗು ನೋಡಿ ಆಲ್ರೆಡಿ ಎಲ್ಲ ಪೂಜೆ ಮಾಡ್ತಾ ಇದ್ದಾನೆ. ಅಲ್ಲಿಂದ ನಮ್ಮ ಅಜ್ಜಿ ಬಂದು ಪೂಜೆ ಮಾಡ್ತಿದ್ರು. ನನ್ನ ತಮ್ಮ ನೋಡಿ ಹೇಗೆ ಕೈ ಮುಗಿತಾ ಇದ್ದಾನೆ. ಅಲ್ಲಿಂದ ನಾವೆಲ್ಲ ಪೂಜೆ ಎಲ್ಲ ಮಾಡಿದ್ಮೇಲೆ ಎಲ್ಲ ಕ್ಲೋಸ್ ಮಾಡಿ ಹೊರಗಡೆ ಬರ್ತೀವಿ ನಾವು. ನೀರಲ್ಲಿ ನೀರು ತೊಗೊಂಡು ಒಂದು ಕೈಲಿ. ಆವಾಗ ಆಚೆ ಬಂದ ತಕ್ಷಣ ಫೋಟೋ ಎಲ್ಲ ತಗೊಂಡ್ವಿ. ತಗೊಂಡು ನಾನು ನಮ್ಮಕ್ಕ ಸೈಕಲ್ ತಗೋದಿದ್ದಾರೆ ಓಡ್ಸೋಕ್ಕೆ ಅಂತ. ನಾನು ಅದನ್ನು ತುಂಬ ವರ್ಷ ಆಗಿತ್ತು ಸೈಕಲ್ ಓಡಿಸಿ, ಇವಾಗ ಓಡಿಸ್ತಾ ಇದ್ದೆ. ಇದು ನಮ್ಮ ಅತ್ತೆ ಮನೆಯ ಹಬ್ಬದ ವಿಡಿಯೋ. ನಿಮಗೇನಾದ್ರು ಇಷ್ಟ ಆದರೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you all.